ಭೂಮಿಯ ಮೇಲೆ ಹಲವಾರು ವಿಚಿತ್ರ ಸ್ಥಳಗಳಿವೆ. ಕೆಲವೊಂದು ಮನುಷ್ಯನ ಅರಿವಿಗೆ ಬರುವಂತಹವು, ಇನ್ನು ಕೆಲವು ನಿಗೂಢವಾಗಿ ಇರುವಂತಹವು. ತಂತ್ರಜ್ಞಾನದಲ್ಲಿ ಮನುಷ್ಯ ಎಷ್ಟೇ ಮುಂದುವರೆದರೂ ಪ್ರಕೃತಿಯ ಮುಂದೆ ಯಕಶ್ಚಿತ್ತಾಗಿ ಬಿಡುತ್ತಾನೆ. ಇವತ್ತು ನಾವು ಕೂಡ ಅಂಥದ್ದೇ ವಿಭಿನ್ನ ವಿಶೇಷ ನಿಗೂಢಗಳನ್ನೊಳಗೊಂಡ ಗುಹೆಯ ಬಗ್ಗೆ ಹೇಳ್ತಾ ಇದ್ದೀವಿ. ಇತ್ತೀಚೆಗೆ ಗುಹೆ ಅಂತ ಹೇಳಿದ ತಕ್ಷಣ ನೆನಪಾಗೋದು ಗುನಾ ಕೇವ್. ಯಾಕಂದ್ರೆ manjummelboys ಚಿತ್ರ ಸೂಪರ್ ಹಿಟ್ ಆಗುತ್ತಿದ್ದಂತೆ ಈ ಗುಹೆಯ ಬಗೆಗಿನ ಮಾತುಗಳು ಇನ್ನಷ್ಟು ಜನಪ್ರಿಯವಾದವು. ಈ ಗುಹೆಗಳನ್ನು ಪ್ರಾರಂಭದಲ್ಲಿ ಡೆವಿಲ್ಸ್ ಕಿಚನ್ ಅಂತ ಕರೀಲಾಗ್ತಾ ಇತ್ತು. ಹಾಗಾದ್ರೆ ಗುನಾ caves ಅಂತ ಯಾಕೆ ಕರೀತಾರೆ? 1821ರಲ್ಲಿ ಬ್ರಿಟಿಷ್ ಅಧಿಕಾರಿ BS ward ಈ ಗುಹೆಗಳನ್ನು ದಾಖಲಿಸಿದ್ರು ಮತ್ತು ಅವರೇ ಈ ಗುಹೆಗಳಿಗೆ ಡೆವಿಲ್ಸ್ ಕಿಚನ್ ಅಂತ ಕರೆಯೋಕೆ ಶುರು ಮಾಡಿದ್ರು. ಇದಾದ ಮೇಲೆ ಕಮಲ್ ಹಾಸನ್ ಅಭಿನಯದ ಗುನಾ ಚಿತ್ರ ಚಿತ್ರೀಕರಣ ನಡೆದ ಮೇಲೆ ಗುನಾ caves ಅಂತ ಫೇಮಸ್ ಆಯಿತು.
மனிதர் உணர்ந்து கொள்ள இது மனித காதல் அல்ல, காதல் அல்ல, காதல் அல்ல, அதையும் தாண்டி புனிதமானது, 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 புனிதமானது.
ಈ ಗುಹೆಗಳು ಶೋಲಾ ಮರಗಳು ಮತ್ತು ಹುಲ್ಲಿನಿಂದ ಆವೃತವಾದ ಪ್ರದೇಶದಲ್ಲಿದ್ದು, ಭಾರತದ tamilunaadu ನ kodaikanalನಲ್ಲಿರುವ ಒಂದು ಅಚ್ಚರಿಯ ಗುಹೆಯಾಗಿದೆ ಮತ್ತು ಅಪಾಯಕಾರಿ ನಿಗೂಢ ಇತಿಹಾಸಕ್ಕೆ ಕುಖ್ಯಾತಿ ಪಡೆದಿವೆ. ಕಾರಣ, ಈ ಗುಹೆ ಒಳಗೆ ಹೋದ ಅದೆಷ್ಟೋ ಜನರು ಪತ್ತೆಯೇ ಇಲ್ಲದೆ ಕಣ್ಮರೆಯಾಗಿದ್ದಾರೆ. ಇಲ್ಲಿನ ಗುಹೆಗಳು ಆಳವಾಗಿದ್ದು ನಿರ್ದಿಷ್ಟ ರೂಪವಿಲ್ಲದ ಕಾರಣ ಪ್ರಪಂಚದ ಅತ್ಯಂತ ಅಪಾಯಕಾರಿ ಗುಹೆಗಳಲ್ಲಿ ಗುನಾ caves ಸೇರಿಕೊಂಡಿವೆ. ಇಲ್ಲಿಯವರೆಗೆ ಒಬ್ಬ ಮಾತ್ರ ಈ ಆಳವಾದ ಗುಹೆಗಳಿಂದ ಮರಳಿ ಬಂದಿದ್ದು ಇತಿಹಾಸ ಅಲ್ವಾ? ಈ ಸ್ಥಳಕ್ಕೆ ಬರುವಂತಹ ಜನರು ಎಚ್ಚರಿಕೆಗಳನ್ನು ನಿರ್ಲಕ್ಷಿಸಿ ಸ್ಥಳ ಅನ್ವೇಷಣೆ ಮಾಡಲು ಮುಂದಾಗ್ತಾರೆ. ಕೊನೆಗೆ ಕುರುಹು ಸಿಗಲಾರದ ಹಾಗೆ ನಾಪತ್ತೆಯಾಗ್ತಾರೆ. ಇದೇ ಕಾರಣದಿಂದ 2000 ದಶಕದಿಂದ 2016ರವರೆಗೆ ಹೆಚ್ಚುತ್ತಿರುವ ನಾಪತ್ತೆಗಳ ಕಾರಣದಿಂದ ಗುಹೆಯನ್ನ ಸಾರ್ವಜನಿಕರಿಗೆ ಮುಚ್ಚಲಾಗಿದೆ. 2016ರ ಪೊಲೀಸ್ ದಾಖಲೆಯ ಪ್ರಕಾರ ಈ ಗುಹೆ 16 ಜನರ ಸಾವಿಗೆ ಕಾರಣವಾಗಿದೆ ಎಂದು ಹೇಳಲಾಗಿದೆ. 2006ರಲ್ಲಿ ಕೇರಳದ ಕೊಚ್ಚಿಯ ಮಂಜುಮೆಲ್ನಿಂದ ಸ್ನೇಹಿತರ ತಂಡವೊಂದು ಈ ಗುಹೆಗಳನ್ನು ಅನ್ವೇಷಿಸಲು ಹೋಗ್ತಾರೆ. ಅದರಲ್ಲಿ ಸುಭಾಷ್ ಎನ್ನುವ ವ್ಯಕ್ತಿ ಈ ಗುಹೆಗಳಿರುವಂಥ ರಂಧ್ರಕ್ಕೆ ಬೀಳ್ತಾರೆ. ನಂತರ ಆತನ ಸ್ನೇಹಿತರು ಮತ್ತು ಸ್ಥಳೀಯ ಪೊಲೀಸರ ಬೆಂಬಲದೊಂದಿಗೆ ಮತ್ತು ಭಾರೀ ಪ್ರಯತ್ನದೊಂದಿಗೆ ಆತನ ರಕ್ಷಣೆ ಮಾಡ್ತಾರೆ. ಇದೇ ನೈಜ ಘಟನೆಯನ್ನ ಆಧಾರವಾಗಿಟ್ಕೊಂಡು 2024ರ ಮಲಯಾಳಂ ಭಾಷೆಯಲ್ಲಿ ಬಿಡುಗಡೆಯಾದ ಚಿತ್ರವೇ manjummelboys. ಅದೇನೇ ಆಗಲಿ, ಪ್ರಕೃತಿಯ ಕೆಲವು ಪ್ರದೇಶಗಳನ್ನು ದೂರದಿಂದ ನೋಡಿ ಆನಂದಿಸಬೇಕು. ಯಾಕಂದ್ರೆ ಇಳೆಯ ಆಳವನ್ನು ಊಹಿಸಲು ಸಾಧ್ಯವೇ? ಇದಾಗಿತ್ತು ಗುನಾ ಕೇವ್ಸ್ನ ಒಂದಿಷ್ಟು ಮಾಹಿತಿ.
ಗುನಾ ಕೇವ್ಸ್ನ ಪ್ರಮುಖ ಅಂಶಗಳು. 1821ರಲ್ಲಿ ಬ್ರಿಟಿಷ್ ಅಧಿಕಾರಿ BS ward ಈ ಗುಹೆಗಳನ್ನು ದಾಖಲಿಸಿದರು ಮತ್ತು ಇವರೇ ಡೆವಿಲ್ಸ್ ಕಿಚನ್ ಅಂತ ಕರೆಯೋಕೆ ಶುರು ಮಾಡಿದ್ರು. ಕಮಲ್ ಹಾಸನ್ ಅಭಿನಯದ ಗುನಾ ಚಿತ್ರ ಚಿತ್ರೀಕರಣ ನಡೆದ ಮೇಲೆ ಗುನಾ caves ಅಂತ ಫೇಮಸ್ ಆಯಿತು. ಈ ಗುಹೆಗಳು ಶೋಲಾ ಮರಗಳು ಮತ್ತು ಹುಲ್ಲಿನಿಂದ ಆವೃತವಾದ ಪ್ರದೇಶದಲ್ಲಿದ್ದು, ಭಾರತದ tamilunaadu ನ kodaikanal ನಲ್ಲಿರುವ ಒಂದು ಅಚ್ಚರಿಯ ಗುಹೆಗಳಾಗಿವೆ. ಇಲ್ಲಿನ ಗುಹೆಗಳು ಆಳವಾಗಿದ್ದು ನಿರ್ದಿಷ್ಟ ರೂಪವಿಲ್ಲದ ಕಾರಣ ಪ್ರಪಂಚದ ಅತ್ಯಂತ ಅಪಾಯಕಾರಿ ಗುಹೆಗಳಲ್ಲಿ ಗುನಾ caves ಸೇರಿಕೊಂಡಿವೆ. 2000 ದಶಕದಿಂದ 2016ರವರೆಗೆ ಹೆಚ್ಚುತ್ತಿರುವ ನಾಪತ್ತೆಗಳ ಕಾರಣದಿಂದ ಗುಹೆಗಳನ್ನು ಸಾರ್ವಜನಿಕರಿಗೆ ಮುಚ್ಚಲಾಗಿದೆ. 2024ರ ಮಲಯಾಳಂ ಭಾಷೆಯಲ್ಲಿ ಬಿಡುಗಡೆಯಾದ ಚಿತ್ರವೂ ಸಹ ಇಲ್ಲಿನ ನೈಜ ಘಟನೆ ಆಧಾರವಾಗಿದೆ.
அன்போடு காதலன் நான் எழுதும் கடிதம். பொன்மணி உன் வீட்டில் சௌக்கியமா? நான் இங்கு சௌக்கியமே.